ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಮತ್ತೆ ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆ ಏನಿವನು md sameer ಅಂತೇಳಿ ಕ್ಷೇತ್ರದ ಬಗ್ಗೆ, ಧರ್ಮದ ಬಗ್ಗೆ, ಹಿಂದೂಗಳ ಬಗ್ಗೆ ಒಂದು ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಟ್ಟಿರೋದ್ರ ವಿರುದ್ಧವಾಗಿ ಕುಣಿಗಲ್ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಕಂಪ್ಲೇಂಟ್ ನ ಕೊಟ್ಟಿದ್ವಿ. ಆ ಕಂಪ್ಲೇಂಟ್ಗೆ ಎಫ್ I R ಮಾಡ್ದಲೆ ಒಂದು ಎಂಡೋಸ್ಮೆಂಟ್ ಕೊಡು ಅಂತ ಕೇಳ್ತಾ ಇದೀವಿ. ಇಲ್ಲಿವರೆಗೆ ಏನು ಕ್ರಮ ತಗೊಂಡಿಲ್ಲ, ಒಂದು ಸುಮೋಟೋ ಕೇಸ್ ಹಾಕಿದೀವಿ ಅಂತೇಳಿ ಹೇಳ್ತಾ ಇದ್ರು. ಅದಕ್ಕೆ ಇವತ್ತೇನ್ ಮಾಡಿದೀವಿ, ಮತ್ತೆ ಅವನ ವಿರುದ್ಧವಾಗಿ ಇನ್ನೊಂದು ಕಂಪ್ಲೇಂಟ್ ನ ಲಾಡ್ಜ್ ಮಾಡಿದೀವಿ. ಇವತ್ತು ಅವನ ವಿರುದ್ಧವಾಗಿ ಎಫ್ I R ಮಾಡ್ಲೇಬೇಕು. ಇವತ್ತೇನು ಧರ್ಮಕ್ಷೇತ್ರದ ಬಗ್ಗೆ, ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆ ಒಂದು ಈ ದೇಶದಲ್ಲಿ ಒಂದು ಧಾರ್ಮಿಕವಾಗಿ ಒಂದು ಧಾರ್ಮಿಕವಾಗಿ ನಡೀತಾ ಇರ್ತಕ್ಕಂತ ಒಂದು ಒಂದು ಪವಿತ್ರವಾದ ಸ್ಥಳ ಧರ್ಮಸ್ಥಳ, ಆ ಕ್ಷೇತ್ರದ ಬಗ್ಗೆ ಒಂದು ಪ್ರಚೋದನಕಾರಿ ಮತ್ತೆ ಹೆಗಡೆಯವರ ಬಗ್ಗೆ, ವೀರೇಂದ್ರ ಹೆಗಡೆಯವರ ಬಗ್ಗೆ ಹಲವಾರು ಟೀಕೆಗಳನ್ನ ಏನ್ ಮಾಡಿದಾನೆ ಅಪ್ಪ, ಅವನ ಬಗ್ಗೆ ಆ ಒಂದು ಕೇಸ್ನ ಎಫ್ I R ಮಾಡಿ ಅವನ ಮೇಲೆ ಸೂಕ್ತವಾದ ಕ್ರಮ ಜರುಗಿಸ್ಬೇಕು.
ಸುರೇಶಣ್ಣ,
ಈ ದೇಶದಲ್ಲಿ ಇರ್ತಕ್ಕಂತ ಹಿಂದೂಗಳ ಹಿಂದೂಗಳ ಭಾವನೆಗೆ ಧಕ್ಕೆ ಆಗೋ ರೀತಿ ನಡ್ಕೊಂಡಿದ್ದಾನೆ, ಅವನ ಮೇಲೆ ಸೂಕ್ತವಾದ ಕ್ರಮವನ್ನು ತಗೊಳ್ಬೇಕು ಅಂತೇಳಿ ಇವತ್ತೊಂದು ಠಾಣೆಯಲ್ಲಿ ಇವತ್ತು ದೂರನ್ನ ನೀಡಿದೀವಿ. ಅವ್ರು ಏನಾದ್ರೂ ಇದ್ರ ಬಗ್ಗೆ ಕ್ರಮ ತಗೊಳ್ದಲೆ ಅವನ ವಿರುದ್ಧವಾಗಿ ಕ್ರಮ ಜರುಗಿಸ್ತಾನೆ ಇದ್ರೆ ನಾಳೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದೀವಿ. ಕ್ರಮ ತಗೊಳ್ತೀವಿ ಅನ್ನೋ ಭರವಸೆನ ಕೊಟ್ಟಿದ್ದಾರೆ. ಮತ್ತೆ ನಾಳೆ ಏನಿವತ್ತು ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ವಿರುದ್ಧವಾಗಿ ನಡೀತಾ ಇದೆ, ಅದ್ರ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಹಾಗೂ ಧರ್ಮಸ್ಥಳದ ಭಕ್ತಾದಿಗಳಿಂದ ನಾಳೆ ಹತ್ತು ಮೂವತ್ತಕ್ಕೆ ಸರ್ಕಲ್ನಲ್ಲಿ ಗ್ರಾಮ ದೇವತೆ ದೇವಸ್ಥಾನದಿಂದ ಕುಣಿಗಲ್ ತಾಲೂಕ್ ತಾಲೂಕು ಕಚೇರಿವರೆಗೆ ಒಂದು ಪಾದಯಾತ್ರೆನ ಬೃಹತ್ತಾದ ಒಂದು ಪ್ರತಿಭಟನೆ ನಂಬ್ಕೊಂಡಿದೀವಿ. ದಯಮಾಡಿ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳು, ಧರ್ಮಸ್ಥಳದ ಭಕ್ತಾದಿಗಳು ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು. ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡಿರ್ತಕ್ಕಂಥ ಈ ಅವಿವೇಕಗಳ ವಿರುದ್ಧವಾಗಿ ನಾವು ಖಂಡಿಸ್ಬೇಕು, ಧರ್ಮವನ್ನ ಉಳಿಸ್ಬೇಕು. ಧರ್ಮಕ್ಷ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಇರ್ತಕ್ಕಂಥ ಅಪಪ್ರಚಾರವನ್ನ ಹೋಗ್ಲಾಡಿಸಿ ಅವರಿಗೆ ನಾವು ಬೆಂಬಲ ನೀಡಬೇಕು ಅಂತೇಳಿ ಎಲ್ಲ ನನ್ನ ಕಾರ್ಯಕರ್ತರ ಬಂಧುಗಳಲ್ಲಿ ದಯಮಾಡಿ ಕೇಳ್ಕೊಳ್ತಾ ಇದ್ದೀನಿ.
ಮೊನ್ನೆ ನಮ್ಮ ಮಾಜಿ ತಾಲೂಕು ಅಧ್ಯಕ್ಷರಾದಂತ ಬಲರಾಮಣ್ಣರ ನೇತೃತ್ವದಲ್ಲಿ md sameer ವಿರುದ್ಧವಾಗಿ ಒಂದು ಕೇಸ್ ಫೈಲ್ ಮಾಡಿದ್ದು. ಆತ ಬಹಳ ಧರ್ಮದ ವಿಚಾರವಾಗಿ ಬಹಳ ಕೆಟ್ಟದಾಗಿ ಮಾತನಾಡಿದಾನೆ, ಸುಳ್ಳು ಸುಳ್ಳು ಷಡ್ಯಂತ್ರವನ್ನ ಮಾಡಿದಾನೆ, ಸುಳ್ಳು ಸುಳ್ಳು ಹೇಳ್ಕೊಂಡ್ ಬಂದಿದ್ದಾನೆ. ನಮ್ಮ ವಿರುದ್ಧವಾಗಿ ಹಾಗೂ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧವಾಗಿ ಬಾಯಿಗೆ ಬಂದಂಗೆ ತುಚ್ಛ ಪದಗಳಿಂದ ನಿಲ್ಲಿಸಿದಾನೆ. ಹಾಗೂ ಮತ್ತೆ ಬಹಳ ನಮ್ಮ ನಂಬಿಕೆಯನ್ನ ಕಿತ್ತಾಕ್ತಕ್ಕಂಥ ಕೆಲಸವನ್ನ ಮಾಡಿದಾನೆ ಅಂತ ಹೇಳಿ ನಾವು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು. ಮಾನ್ಯ ನಮ್ಮ ಠಾಣಾಧಿಕಾರಿಗಳಾದಂತಹ ನವೀನ್ ಗೌಡ್ರು ಅವ್ರು ಅವ್ರು ಹೇಳಿದ ಪ್ರಕಾರ ಅವ್ರು ಹೇಳಿದ್ದಾನೆ ಹೇಳ್ತಾ ಇದ್ದೀನಿ, ಇದು ಬಿ ಎನ್ ಎಸ್ ಆಕ್ಟ್ ಪ್ರಕಾರ ಆಲ್ರೆಡಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಆಲ್ರೆಡಿ ಕಂಪ್ಲೇಂಟ್ ಆಗಿದೆ, ಮತ್ತೆ ಇನ್ನೊಂದ್ ಕಡೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವೇನ್ ಮಾಡಿದ್ವು, ಇವತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಆತ ಮಾತನಾಡಿರ್ತಕ್ಕಂಥ ಕೇಸ್ ವಿಚಾರವಾಗಿ ಇವತ್ತೊಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದೀವಿ. ಏನು ಆತ ಹೇಳ್ತಾನೆ, ವೀರೇಂದ್ರ ನಮ್ಗೆ ಆಕ್ಚುಲಿ ನಾನು ಒಬ್ಬ ಧರ್ಮಸ್ಥಳದ ಭಕ್ತ, ಅದ್ರ ಜೊತೆಗೆ ವೀರೇಂದ್ರ ಹೆಗ್ಗಡೆ ಅವರು ಭಕ್ತ ನಾನು. ಯಾಕೆಂದ್ರೆ ವೀರೇಂದ್ರ ಹೆಗ್ಗಡೆ ಅವರು ಧರ್ಮದ ಧರ್ಮಾಧಿಕಾರಿಗಳಿರೋದ್ರಿಂದ ಮಂಜುನಾಥನ ಮೇಲೆ ಎಷ್ಟು ನಂಬಿಕೆ ಇದೆಯೋ ವೀರೇಂದ್ರ ಹೆಗ್ಗಡೆ ಅವ್ರನ್ನು ಸಹ ಅದೇ ಪೂಜನೀಯ ಸ್ಥಾನದಲ್ಲಿ ನಾವು ಇಟ್ಕೊಂಡಿದೀವಿ, ಆ ನಂಬಿಕೆನ ಇಟ್ಕೊಂಡಿದೀವಿ. ಆ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಆತ ಮೆನ್ಷನ್ ಮಾಡ್ತಾನೆ. ವೀರೇಂದ್ರ ಹೆಗ್ಗಡೆ ಅವರು ಅವರು ಮತ್ತೆ ಅವರ ತಮ್ಮ ಏಕವಚನದಲ್ಲಿ ಬಳಸ್ತಾನೆ. ವೀರೇಂದ್ರ ಹೆಗ್ಗಡೆ ಅಂದ್ರೆ ನಕಲಿ ದೇವಮಾನವ, ಒಂದು ಸಾವಿರ ರೇಪ್ ಅಂಡ್ ಮರ್ಡರ್ ಮಾಡಿದಾನೆ ಅಂತ ಹೇಳಿದಾನೆ. ಮತ್ತೆ ಅದ್ರ ಜೊತೆಗೆ ಅಲ್ಲಿ ಸಿಕ್ಕಿರ್ತಕ್ಕಂಥ ಅನಾಮಿಕ ವ್ಯಕ್ತಿ ಏನು ಬುಡೆ ತೋರಿಸಿದೀನಿ ಅಂತ ಬಂದಿದ್ದಾನೋ, ಬುಡೆ ಐತೆ ಅಂತನ, ಆ ವ್ಯಕ್ತಿ ವಿಚಾರವಾಗಿ ಹೇಳ್ಬೇಕಾದ್ರೆ ಜಾತಿ ವಿಚಾರ ಹೇಳ್ಕೊಂಡ್ ಬಂದಿದ್ದಾನೆ. ಆತ ದಲಿತ ವ್ಯಕ್ತಿ. ವೀರೇಂದ್ರ ಹೆಗ್ಗಡೆ ಅವರು ಸಂಬಳ ಕೊಡ್ಬೇಕಾದ್ರೆ ಕೈ ಕೊಡ್ದಲೆ ಬುಟ್ಟಿಲ್ ಬಿಸಾಕ್ತಿದ್ರು ಅಂತ ಹೇಳಿ ಸುಳ್ಳು ಹೇಳಿದ್ದಾನೆ. ಯಾಕೆಂದ್ರೆ ವಾಸ್ತವವಾಗಿ ವೀರೇಂದ್ರ ಹೆಗ್ಗಡೆ ಅವರು ನೇರವಾಗಿ ಸಂಬಳನೇ ಕೊಡಕ್ಕಿಲ್ಲ, ಅವ್ರು ಕೊಡ್ತಿದ್ ಮ್ಯಾನೇಜ್ಮೆಂಟ್ ಇಂದ. ಈ ರೀತಿ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧವಾಗಿ ಷಡ್ಯಂತ್ರ ಮಾಡಿ ನಕಲಿ ದೇವಮಾನವ ಅಂತ ಹೇಳಿ ಬಹಳ ಕೆಟ್ಟ ತುಚ್ಛ ಪದಗಳಿಂದ ಬಳಸಿದ್ದಾನೆ. ಮತ್ತೆ ಆತನ ಇದುವರೆಗೂ ಬಂಧನ ಮಾಡಿಲ್ಲ ಕರ್ನಾಟಕದಲ್ಲಿ. ಮತ್ತೆ ನಾವು ಅವತ್ತಿಂದಲೂ ಹೇಳ್ತಾ ಇದೀವಿ, ಈ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ, ನಾವು ಪೊಲೀಸ್ ಅಧಿಕಾರಿಗಳ ವಿರುದ್ಧ ಅಲ್ಲ, ಪೊಲೀಸ್ ಅವರ ಪರ. ಮತ್ತೆ ಈ ಸರ್ಕಾರ ಏನ್ ಮಾಡ್ತಾ ಇದೆಯೋ, ಒಬ್ಬ ಎಂ ಡಿ ಸಮೀರ್ ಅಹಮದನನ್ನ ಇದುವರೆಗೂ ಬಂಧಿಸೋ ತಾಕತ್ತನ್ನ ಸರ್ಕಾರ ಯಾಕೆ ತೋರಿಸಿಲ್ಲ? ನಿನ್ನೆ ಮಹೇಶ್ ತಿಮೋರಡಿಯನ್ನ ಬಂಧಿಸಿದ್ದಾರೆ. ಎಂ ಡಿ ಸಮೀರನ್ನ ಬಂಧಿಸ್ಬೇಕಾದ್ರೆ ಅವನಿಗೆ ಮಾಹಿತಿ ಕೊಟ್ಟು ಹೋಗ್ತಾರೆ ಮನೆಗೆ, ಅವನು ತಪ್ಪಿಸ್ಕೊಂಡು ಓಡೋಗಿದ್ದಾನೆ. ಅಂದ್ರೆ ಸರ್ಕಾರಕ್ಕೆ ಒಬ್ಬನ್ನ ಬಂಧಿಸಕ್ಕಂತ ತಾಕತ್ತಿಲ್ವ, ಅಥವಾ ಈ ವಿಚಾರದಲ್ಲಿ ತುಷ್ಟೀಕರಣ ರಾಜಕಾರಣ ಮಾಡ್ತಿದಾರ ಅಂತ ಗೊತ್ತಾಗ್ತಾ ಇಲ್ಲ. ಮೊಹಮ್ಮದ್ ಸಮೀರ್ ಅಂತಕ್ಕಂಥ ವ್ಯಕ್ತಿ ಇಡೀ ರಾಜ್ಯಕ್ಕೆ ಬೆಂಕಿ ಹಚ್ತ. ತಿಮರೋಡಿ ಮಟ್ಟಣ್ಣ ಮೊದಲಿಂದ ಹೋರಾಟ ಮಾಡ್ಕೊಂಡ್ ಬರ್ತಿದ್ರು, ಸೌಜನ್ಯ ವಿಚಾರ, ಅದ್ರ ಬಗ್ಗೆ ನಮ್ ಪ್ರಶ್ನೆ ಇಲ್ಲ. ಆದ್ರೆ ಇವನು ಸ್ಪೆಸಿಫಿಕಲಿ ಇವ್ನು ಮಾಡಿರ್ತಕ್ಕಂಥದ್ದು ಎಂ ಡಿ ಸಮೀರು ನೇರವಾಗಿ ಧರ್ಮಸ್ಥಳದ ಮಂಜುನಾಥನ ವಿಚಾರವಾಗಿ ಹೇಳ್ಕೊಂಡ್ ಬಂದಿರತಕ್ಕಂಥದ್ದು, ಸುಳ್ಳು ಹೇಳಿರ್ತಕ್ಕಂಥದ್ದು, ಷಡ್ಯಂತ್ರ ಮಾಡಿರ್ತಕ್ಕಂಥದ್ದು, ಎ ಐ ಟೆಕ್ನಾಲಜಿ ಬಳಸಿ ವಾಸ್ತವವಾಗಿ ತೋರಿಸ್ತಕ್ಕಂಥದ್ರನ್ನ ಜನಗಳಿಗೆ ಬಿಂಬಿಸಿರ್ತಕ್ಕಂಥದ್ದು, ಜನಗಳಲ್ಲಿ ದ್ವೇಷ ಭಾವನೆ ಮೂಡಿಸ್ತಕ್ಕಂಥದ್ದು, ಜಾತಿ ಜಾತಿಗಳ ಮಧ್ಯೆ ತಂದಿರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾನೆ. ನಾನು ಈ ಮೂಲಕ ಸರ್ಕಾರ ಕೇಳೋಪ ಇಷ್ಟಪಡ್ತೀನಿ. ನೀವೇನೋ ಹೇಳಿದ್ರಲ್ಲ ದಿನೇಶ್ ಗುಂಡೂರಾವ್ ಅವರೇ, ಎಡಪಂಥೀಯರ ಒಂದು ಪ್ರೆಷರ್ಗೆ ಒಳಗಾಗಿ ನಾವು ಎಸ್ ಐ ಟಿ ರಚನೆ ಮಾಡ್ದೋ ಅಂತ. ನಿಮಗೆ ಏನಾದ್ರೂ ಹಿಂದೂಗಳ ಮೇಲೆ ಏನಾದ್ರೂ ಸ್ವಲ್ಪನಾದ್ರೂ ಅವರ ಆ ಒಂದು ಕನಿಕರ ಅಂತಕ್ಕಂಥದ್ದಿದ್ರೆ, ಅವರ ಋಣ ಇದ್ರೆ, ಹಿಂದೂಗಳು ಓಟ್ ಹಾಕಿದ್ರೆ ನಮ್ಮ ಭಾವನೆಗೆ ಧಕ್ಕೆ ಆಗಿದೆ. ಅವನ ಮೇಲೆ ಎಫ್ ಐ ಆರ್ ಮಾಡಿ ಒದ್ದು ಒಳಕ್ ಹಾಕಿ, ಅವನ ಮೇಲೆ ಇವತ್ತು ಸುಮೋಟೋ ಕೇಸು ಹೋದ ತಿಂಗಳು ಹನ್ನೆರಡನೇ ತಾರೀಕು, ಜುಲೈ ಹನ್ನೆರಡನೇ ತಾರೀಕು ಸುಮೋಟೋ ಕೇಸ್ ಹಾಕಿದ್ದೀರಿ. ಒಂದೂವರೆ ತಿಂಗಳಾಗಿದ್ರು ಯಾಕೆ ಅವನ್ನ ಅರೆಸ್ಟ್ ಮಾಡಿಲ್ಲ? ಒಂದೂವರೆ ಸಾಮಾನ್ಯ ಜನ ನನ್ನ ಮೇಲೆ ಕೇಸ್ ಆದ್ರೆ ಎರಡು ದಿವಸಕ್ಕೆ ಒದ್ದು ಒಳಗೆ ಹಾಕ್ತಾರಲ್ವಾ? ಒಂದೂವರೆ ತಿಂಗಳಿಂದ ಯಾಕೆ ಅವನ್ನ ಅರೆಸ್ಟ್ ಮಾಡಿಲ್ಲ? ಫಸ್ಟ್ ಥಿಂಗು. ಸೆಕೆಂಡ್ ಥಿಂಗು, ನಿನ್ನೆನೆ ಯಾಕೆ ಅರೆಸ್ಟ್ ಮಾಡಕ್ ಹೋದ್ರಿ? ಅವನಿಗೆ ಮಾಹಿತಿ ಕೊಟ್ಟು ಮನೆಗೆ ಯಾಕೆ ಅರೆಸ್ಟ್ ಮಾಡಕ್ ಹೋದ್ರಿ? ಅವ್ನ್ ತಪ್ಪಿಸ್ಕೊಳಕ್ ಅವಕಾಶ ಯಾಕೆ ಕೊಟ್ರಿ? ನಿಮ್ಮ ಪೊಲೀಸ್ನವರು ಹೋಗ್ತಿದ್ದಂಗೆನೆ ವಿತ್ ಇನ್ ಒನ್ ಅವರ್ ಅಲ್ಲಿ ಅವ್ನು ಆಂಟಿಸಿಪೇಟರಿ ಬೇಲ್ ತಗೊಳ್ತಾನೆ. ಅಂದ್ರೆ ಒಂದೂವರೆ ತಿಂಗಳಿಂದ ಆಂಟಿಸಿಪೇಟರಿ ಬೇಲ್ ತಗೊಂಡಿಲ್ಲ, ನಿನ್ನೆ ನಿಮ್ ಪೊಲೀಸ್ನವ್ರು ಹೋದ್ಮೇಲೆ ತಗೊಳ್ತಾನೆ ಅಂದ್ರೆ ಏನ್ ಅರ್ಥ? ನಿಮ್ಮ ಪೊಲೀಸ್ನವರು, ಸರ್ಕಾರದ ಪೊಲೀಸ್ನವರು ಮಾಹಿತಿ ಕೊಟ್ಟು ಅಲ್ಲಿ ಹೋಗಿದ್ದಾರೆ. ಪೊಲೀಸ್ನವರ ಲೋಪ ಎದ್ದು ಕಾಣಿಸ್ತಾ ಇದೆ. ಅದರಿಂದ ಈ ವಿಚಾರದಲ್ಲಿ ನೀವು ನಮ್ಮ ಧಾರ್ಮಿಕ ಭಾವನೆಗಳ ಜೊತೆ ಆಟ ಆಡ್ಬೇಡಿ. ನಿಮ್ಗೆ ಆಗಲ್ವಾ? ನೀವು ಎಂ ಡಿ ಸಮೀರ್ನ ಬಂಧನ ಮಾಡಕ್ ಆಗಲ್ವಾ? ಹೇಳ್ರಿ, ನಾವು ಮೊಹಮ್ಮದ್ ಸಮೀರ್ನ ಮುಟ್ಟಲ್ಲ, ಆ ತಾಕತ್ ನಮ್ಗಿಲ್ಲ ಅಂತ ಹೇಳಿ. ನಾವು ನಿಮ್ಮನ್ ಕೇಳಲ್ಲ, ಯಾಕೆಂದ್ರೆ ಗೊತ್ತಿದೆ ನಿಮ್ ತುಷ್ಟೀಕರಣ ರಾಜಕಾರಣ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಹೇಳಿ. ಇವತ್ತು ಮೊಹಮ್ಮದ್ ಸಮೀರ್ನ ಬಂಧಿಸ್ಬೇಕು, ಅವನ್ನ ಅವನ ವಿರುದ್ಧವಾಗಿ ಕೇಸ್ಗಳನ್ನ ಹಾಕ್ಬೇಕು, ಅವನ್ನ ಜೈಲಿಗೆ ಕಟ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಮತ್ತೆ ಅವನ್ನ ತಪ್ಪಿಸ್ಕೊಳಕ್ ಅವಕಾಶ ಮಾಡ್ಕೊಟ್ಟಿರ್ತಕ್ಕಂಥದ್ದು ಮೊದಲನೇ ತಪ್ಪು. ಎಫ್ I R ಹನ್ನೆರಡನೇ ತಾರೀಕು ಆಗಿದೆ ಹೋದ್ ತಿಂಗಳು, ಇವತ್ತೇನೆ ನಿಮ್ ಪೊಲೀಸ್ನವರು ಹೋಗಿದ್ದಾರೆ. ಇದು ಮೊದಲನೇ ದೊಡ್ಡ ಸರ್ಕಾರದ ಫೇಲ್ಯೂರ್ ಇದು. ನಿಮ್ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು, ನೀವೇನ್ ಮಾಡ್ತಾ ಇದ್ರಿ? ನಮ್ಮ ಒಂದು ಉದ್ದೇಶ ಆ ಮೊಹಮ್ಮದ್ ಸಮೀರನ್ನ ಒದ್ದು ಒಳಕ್ ಹಾಕ್ಬೇಕು. ಮಂಜುನಾಥನ ವಿಚಾರವಾಗಿ, ಪೂಜ್ಯ ವೀರೇಂದ್ರ ಹೆಗಡೆಯವರ ವಿಚಾರವಾಗಿ ಷಡ್ಯಂತ್ರ ಮಾಡಿದ್ದಾನೆ. ನಮ್ಮ ಧಾರ್ಮಿಕ ಭಾವನೆಗಳಿಗೆ ನೋವಾಗಿದೆ. ಮಂಜುನಾಥನನ್ನ ಡಮಾರ್ ಸ್ಥಳ ಅಂತ ಅಂದವನೇ, ಜೆ ಸಿ ಬಿ ತಗೊಂಡ ಉಂಡಿಸ್ತೀವಿ ಅಂತ ಅಂದವನೇ, ಅಣ್ಣಪ್ಪ ಸುಳ್ಳು ಮಂಜುನಾಥ ಸುಳ್ಳು ಅಂತ ಅಂದವನೇ, ಅವನ್ನ ಒದ್ದು ಒಳಕ್ ಹಾಕ್ಬೇಕು. ನಮ್ಮ ಒಂದು ಈ ಒಂದು ಬೇಡಿಕೆ.